ಪುತ್ತೂರಿನ ಮುತ್ತು ಜಯಕರ್ನಾಟಕ ಸಂಘಟನೆಯ ಸಂಸ್ಥಾಪಕರಾದ ಮುತ್ತಪ್ಪ ಪರಲೋಕ ಪಯಣ ಬೆಳೆಸಿ ಇಂದಿಗೆ ನಾಲ್ಕು ವರ್ಷ ದೀಪ ಹಾಡು ಹಗಲಿನಲ್ಲೇ ಕತ್ತಲಾಯಿತಲ್ ಮುತ್ತಪ್ಪ ರೈರವರ ನಾಲ್ಕನೇ ವರ್ಷದ ಪುಣ್ಯ ಸ್ಮರಣೆಯ ಅಂಗವಾಗಿ ರೈರವರ ಆಪ್ತರು ಹಾಗೂ ಸಂಬಂಧಿಯಾದ ನಿಶಾ ರೈರವರು ಮಹಾಲಕ್ಷ್ಮೀಪುರಂನಲ್ಲಿರುವ ಕಲ್ಪರಕ್ಷಾ ಎಜುಕೇಷನ್ ಅಂಡ್ ಚಾರಿಟಿ ಟ್ರಸ್ಟ್ಗೆ ಭೇಟಿ ನೀಡಿ ಅಲ್ಲಿನ ಅನಾಥ ಮಕ್ಕಳ ಆರೋಗ್ಯ ಕ್ಷೇಮ ವಿಚಾರಿಸಿದರು ಮಕ್ಕಳೊಂದಿಗೆ ಸಾಕಷ್ಟು ಸಮಯ ಕಳೆದ ನಿಶಾರೈ ಮಕ್ಕಳ ಭವಿಷ್ಯದ ಬಗ್ಗೆ ಸಾಕಷ್ಟು ಭರವಸೆಗಳನ್ನ ನೀಡಿದರು ನಿಶಾರೈರವರೊಂದಿಗೆ ಮಾತನಾಡಿದ ಮಕ್ಕಳು ತಮ್ಮ ಭವಿಷ್ಯದ ಕನಸುಗಳನ್ನ ಹಂಚಿಕೊಂಡರು ಈ ಸಂದರ್ಭದಲ್ಲಿ ಎಲ್ಲಾ ಮಕ್ಕಳಿಗೆ ಭೋಜನ ವ್ಯವಸ್ಥೆ ಮಾಡಿಸಲಾಗಿತ್ತು ಅಷ್ಟೇ ಅಲ್ಲದೆ ನಿಶಾರೈರವರು ಎಲ್ಲಾ ಮಕ್ಕಳಿಗೂ ಊಟ ಬಿಡಿಸಿದರು ನಂತರ ಮಾಧ್ಯಮದೊಂದಿಗೆ ಮಾತನಾಡಿದ ನಿಶಾರೈ ತಮ್ಮ ಹಾಗೂ ಮುತ್ತಪ್ಪ ರೈರವರ ಒಡನಾಟದ ಬಗ್ಗೆ ತಿಳಿಸಿದರು ಎಲ್ಲರಿಗೂ ನಮಸ್ಕಾರ ಇವತ್ತು ಮುತ್ತಪ್ಪರೈ ಅವರದ್ದು ನಾಲ್ಕನೇ ವರ್ಷ ಪುಣ್ಯಸ್ಮರಣೆ ಇವತ್ತು ಕಲ್ಪ ರಕ್ಷಾ ಅನಾಥಾಶ್ರಮಕ್ಕೆ ಬಂದು ನಾವು ಊಟದ ವ್ಯವಸ್ಥೆ ಮಾಡಿದ್ದೀವಿ ಸೊ ಎಲ್ಲ ಮಕ್ಕಳಿಗೂ ಒಳ್ಳೆಯದಾಗಲಿ ಅಂತ ನಾನು ಹಾರೈಸ್ತೀನಿ ಮುತ್ತಪ್ಪರೈ ಅಂಕಲ್ ನಮಗೆ ಒಂದೇ ಊರವರು ಒಂದೇ ಅಕ್ಕಪಕ್ಕ ನಾವು ಇರೋದು ಸೊ ನನ್ನ ಅಂಕಲ್ಲು ಮೊದಲಾಗಿ ಅವರು ಸತ್ತಿದ್ದು ನಮ್ಗೆ ಯಾರಿಗೂ ಇಷ್ಟ ಇಲ್ಲ ಇವತ್ತು ಎಲ್ಲ ಒಬ್ಬ ಒಂದು ಮನೆಯಲ್ಲಿ ಒಂದು ಕುಟುಂಬದಲ್ಲಿ ಒಂದು ಮಗು ಹುಟ್ಟುತ್ತೆ ಅಂದರೆ ನಾವು ಸಮಾರಂಭ ಆಚರಿಸ್ತೀವಿ ಒಂದು ಮನುಷ್ಯ ಸಾಯ್ತಾನೆ ಅಂದರೆ ನೋವು ಅನ್ಬೋಸ್ತೀವಿ ಅವ್ರ ನೋವು ನಮಗೆ ದಿನ ಇದೆ ಆದರೆ ತುಂಬ ನನಗೆ ನಾನು ಅವ್ರಿಗೆ ಮಗಳೇ ಅನ್ಬೋದು ಒಂದು ತಂದೆನ ಕಲ್ ಹೆಂಗೆ ನಾನು ತಂದೆ ಇಲ್ವೋ ತಬ್ಲಿ ಅದೇ ಥರ ಇವತ್ತು ನಾವು ನಿಂತಿದ್ದೀನಿ ಸೊ ಆದರೆ ಅವರು ಇದ್ದಾರೆ ನಮ್ಮ ಅಕ್ಕಪಕ್ಕ ಇದ್ದಾರೆ ಅವ್ರ ಮಕ್ಕಳಿದ್ದಾರೆ ಜೈ ಕರ್ನಾಟಕ ಸಂಘಟನೆ ಇದೆ ಸಂಘಟನೆ ಕಟ್ಟೋದು ತುಂಬ ಕಷ್ಟ ಆ ಸಂಘಟನೆನ ಯಾರು ನಡೆಸಬೇಕು ಅನ್ನೋದು ಲೀಡರ್ಶಿಪ್ಪಿಂದ ಹಿಡಿದು ಎಲ್ಲನೂ ಅಂಕಲ್ ಮಾಡಿ ಹೋಗಿದ್ದಾರೆ ನಾವು ಇವತ್ತವರೆಗೂ ನಾನು ಒಂದು ಕುಟುಂಬದಲ್ಲಿ ಸಂಘಟನೆ ಅನ್ನೋ ಒಂದು ಕುಟುಂಬದಲ್ಲಿ ನಿಂತ್ಕೊಂಡು ಇವತ್ತು ಮತ್ತೆ ಸಂಘಟನೆಯನ್ನು ನಾವು ಎತ್ತಿ ಹಿಡ್ದಿದ್ದೀವಿ ಪ್ರತಿ ಜಿಲ್ಲೆ ಮತ್ತು ಕರ್ನಾಟಕ ಲೆವೆಲ್ನಲ್ಲಿ ಸಂಘಟನೆ ನಮ್ಮದು ಹೆಸರು ಮಾಡಿರೋ ಅಂಥ ಸಂಘಟನೆ ಯಾವುದೇ ರಾಜಕಾರಣಿಯವ್ರ ಸಪೋರ್ಟು ಇಲ್ಲದೆ ನಡೆಯುವಂಥ ಸಂಘಟನೆ ಜೈ ಕರ್ನಾಟಕ ಸಂಘಟನೆ ಈ ಸಂಘಟನೆಯಲ್ಲಿ ನಾವು ಒಬ್ಬರು ಅಂತ ಕುಟುಂಬದಲ್ಲೂ ಒಬ್ಬರು ಅಂತ ಹೇಳಿಕೊಂಡು ನಮ್ಮ ಅಂಕಲ್ ನಾನು ತುಂಬ ಮಿಸ್ ಮಾಡ್ಕೊಳ್ಳೋ ಅಂಥ ಸಂದರ್ಭ ಸೊ ಆದರೆ ಪ್ರತಿ ವರ್ಷವೂ ನಾನು ಇದೊಂದು ಒಳ್ಳೆ ಕಾರ್ಯ ಮಾಡ್ಕೊಂಡು ಹೋಗ್ತಾಯಿದ್ದೀನಿ ಅವ್ರ ನೆನಪಲ್ಲಿ ಇನ್ನೂ ಮುಂದೋ ದಿನಗಳಲ್ಲಿ ತುಂಬ ಮಾಡಿದ್ದೀನಿ ಅದನ್ನು ಹೇಳ್ಬೇಕನ್ನೋದೇನಿಲ್ಲ ಎಡ್ಗೈನಲ್ಲಿ ಮಾಡಿ ಬಲಗೈನಲ್ಲಿ ಹೇಳೋ ಅಂಥ ವ್ಯಕ್ತಿ ನಾನಲ್ಲ ಮಾಡ್ಕೊಂಡು ಹೋಗೋದು ನನ್ನ ಧ್ಯೇಯ ಹಿಂದೆ ಟಿ ಆರ್ ಪಿ ಮಾಡಿಕೊಂಡು ಕಮೆಂಟ್ ಹೊಡ್ಕೊಂಡು ಜನ ಇದ್ದಾರೆ ಅವರಿಗೆ ನಾನು ದುಡ್ಡು ಕೊಟ್ಟೇನು ಇಟ್ಕೊಂಡಿಲ್ಲ ಅವ್ರು ಟಿ ಆರ್ ಪಿ ಮಾಡ್ತಾರೆ ನಾವು ಕೇಳ್ಕೊಂಡು ಹೋಗ್ತಾಯಿರ್ತೀವಿ ನನಗೂ ನನ್ನ ತಂದೆ ತಾಯಿ ಇಲ್ಲ ಇಬ್ಬರು ನಾನು ನಾನು ಅದು ನನ್ನ ತಾಯಿನ ನಾನು ತುಂಬ ಚಿಕ್ಕ ವಯಸ್ಸಲ್ಲಿ ಕಳ್ಕೊಂಡಿದ್ದೀನಿ ನನ್ನ ತಂದೆ ಒಂದು ಹದಿನೈದು ವರ್ಷದಲ್ಲಿ ಹದಿನೈದು ವರ್ಷ ಹಿಂದೆ ಕಳ್ಕೊಂಡಿದ್ದೀನಿ ಸೊ ನನಗೆ ರೈಟ್ ಹ್ಯಾಂಡಾಗಿ ಲೆಫ್ಟ್ ಹ್ಯಾಂಡಾಗಿ ಬ್ಯಾಕ್ ಬೋನಾಗಿ ಇದ್ದಿದ್ದು ನಮ್ಮ ಅಂಕಲ್ಲು ಈಗ ಅವ್ರನ್ನೂ ಕಳ್ಕೊಂಡಿದ್ದೀನಿ ಆ ಒಂದು ನೋಡಿ ಲೆಜೆಂಡ್ ಅನ್ನೋಕ್ಕೆ ನಾನೊಂದು ವರ್ಡ್ ಹೇಳ್ತೀನಿ ಒಂದೇ ತಿಂಗಳು ಮೇ ತಿಂಗಳು ಅಂದರೆ ನನಗೆ ಒಂದು ಸುಖನೂ ಇದೆ ಒಂದು ದುಃಖನೂ ಇದೆ ಮೇ ಎರಡನೇ ತಾರೀಕು ಮುತ್ತಪ್ಪ ರೈ ಹುಟ್ಟಿದ ದಿನ ಮೇ ಹದಿನೈದನೇ ತಾರೀಕು ಮುತ್ತಪ್ಪ ರೈ ಸತ್ತಿದ್ದ ದಿನ ನಾವು ಅವ್ರನ್ನ ಕಳ್ಕೊಂಡ ಕಳ್ಕೊಂಡ್ವಿ ಅವತ್ತು ಒಂದು ಲೆಜೆಂಡ್ ಒಂದು ಲೀಡರ್ನ ನಾವು ಕಳ್ಕೊಂಡ್ವಿ ಮುತ್ತಪ್ಪರೈ ಅನ್ನೋದು ಒಂದು ಬ್ರ್ಯಾಂಡು ಹಿಂದೆ ಯಾವತ್ತು ಬಂದಿಲ್ಲ ಮುಂದೆ ಯಾರೂ ಬರೋಕ್ಕೆ ಸಾಧ್ಯ ಇಲ್ಲ ಅನ್ನೋದು ಒಂದು ಡೈಲಾಗ್ ಇದೆ ನೀವು ಗೂಗಲ್ನಲ್ಲಿ ಹೋಗಿ ನೋಡಿದ್ರೆ ನಿಮಗೆ ಸಿಗ್ಬೋದು ಸೊ ಅದೇ ರೀತಿಯಲ್ಲಿ ಇವತ್ತು ಲೆಜೆಂಟಾಗಿ ಅವರು ಎಲ್ಲರ ಮನಸ್ಸಲ್ಲಿ ಜೈ ಕರ್ನಾಟಕ ಅನ್ನೋ ಒಂದು ದೊಡ್ಡ ಕುಟುಂಬದಲ್ಲಿ ಅವರು ಇವತ್ತು ಉಳ್ಕೊಂಡಿದ್ದಾರೆ ಅಂದರೆ ಅವರೊಂದು ದೊಡ್ಡ ಲೀಡರ್ ಅಂತ ಅವ್ರನ್ನ ಬೇರೆ ರೀತಿಯಲ್ಲಿ ನಾವು ಯಾವತ್ತೂ ನೋಡಿಲ್ಲ ನಾವು ಚಿಕ್ಕ ವಯಸ್ಸಿಂದ ನೋಡ್ಕೊಂಡು ಬಂದಿದ್ದೀವಿ ಯಾವತ್ತೂ ನಾವು ಅವ್ರನ್ನ ಬೇರೆ ರೀತಿಯಲ್ಲಿ ನೋಡಿಲ್ಲ ಅವರು ತುಂಬ ಸಾಫ್ಟ್ ತುಂಬ ಸಾಫ್ಟ್ಲಿ ಸ್ಪೋಕನ್ ತುಂಬ ಒಳ್ಳೆಯವರು ಅಂಥ ಮನುಷ್ಯ ಇವತ್ತಿಲ್ಲ ಅನ್ನೋದೇ ಒಂದು ದುಃಖದ್ದು ವಿಚಾರ ಆದರೆ ಪ್ರತಿ ವರ್ಷ ನಾನು ಇದೊಂದು ಕಾರ್ಯಕ್ರಮ ಮಾಡ್ಕೊಂಡು ಇದ್ದೀನಿ ಮುಂದೆ ಬರೋ ದಿನಗಳಲ್ಲೂ ನಾನು ಮಾಡ್ಕೊಂಡು ಹೋಗ್ತೀನಿ ಆದಷ್ಟು ಈ ಮಕ್ಕಳಿಗೆ ನಾನು ಏನು ಮಾಡಬಲ್ಲೆ ಯಾವ್ಯಾವ ಕಂಪ್ನಿನಲ್ಲಿ ನಾನು ಮಾತಾಡ್ಬೋದು ಯಾವ ಕಂಪ್ನಿ ಸಿ ಎಸ್ ಆರ್ ಅಟ್ಯಾಚ್ ಮಾಡೋಕ್ಕಾಗತ್ತೆ ನಾನು ನನ್ನ ಪ್ರಯತ್ನ ಮಾಡಿ ನಾನು ಅಟ್ಯಾಚ್ ಮಾಡೋದು ನನ್ನ ಪ್ರಾಮಿಸ್ ಜೈ ಹಿಂದ್ ಜೈ ಕರ್ನಾಟಕ ಇಲ್ಲಿರೋ ಇಬ್ಬರು ಮಕ್ಕಳು ಟೀಚರ್ ಆಗಬೇಕು ಅಂತ ತುಂಬ ನನ್ನ ಹತ್ರ ಮಾತಾಡಿದ್ದಾರೆ ಸೊ ಮುಂದ ದಿನಗಳಲ್ಲಿ ಅವರಿಬ್ಬರಿಗೂ ಟೀಚರ್ ಕೆಲಸ ಕೊಡಿಸೋದು ನನ್ನ ಜವಾಬ್ದಾರಿ ಅದಕ್ಕೆ ಏನೇ ಅನುಕೂಲಗಳು ಬೇಕು ಅದನ್ನು ನಾನು ಮಾಡಿಕೊಡ್ತೇನೆ ಪ್ಲಸ್ ನಮ್ಮ ಆರ್ಮಿಗೆ ಆರ್ಮಿ ನೇವಿ ಆಮೇಲೆ ಏರ್ಫೋರ್ಸ್ ಈ ಮೂರು ಕ್ಷೇತ್ರದಲ್ಲಿ ನಮ್ಮ ಮಕ್ಕಳು ಭಾಗವಹಿಸಬೇಕು ನಾನು ಹೋಗಿ ದೇಶ ಸೇವೆ ಮಾಡಬೇಕು ಅನ್ನೋ ಒಂದು ಛಲ ಇಲ್ಲಿ ಮಕ್ಕಳಲ್ಲಿ ಇದೆ ದಯವಿಟ್ಟು ಈ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಾ ಈ ಒಂದು ಆಶ್ರಮಕ್ಕೆ ನೀವು ಬರಲೇಬೇಕು ಕಲ್ಪರಕ್ಷಾ ಆಶ್ರಮಕ್ಕೆ ಬರಲೇಬೇಕು ಇಲ್ಲಿರೋ ಒಂದೊಂದು ಮಕ್ಕಳ ಹತ್ರನೂ ನೀವು ಮಾತಾಡಬೇಕು ಅವ್ರ ಗೋಲ್ ಅವ್ರ ಅಚೀವ್ಮೆಂಟ್ಸ್ ಅವರು ಮುಂದೆ ಬರೋ ದಿನಗಳಲ್ಲಿ ಅವ್ರು ಹೆಂಗೆ ಬಾಳ್ಬೇಕು ಅಂತ ಇದ್ದಾರೆ ಅನ್ನೋದನ್ನು ಅವರು ಆಲ್ರೆಡಿ ಒಂದು ಗುಬ್ಬಚ್ಚಿ ಗೂಡು ಕಟ್ಕೊಳತ್ತಲ್ಲ ಅದೇ ಗೂಡ್ ಥರ ಕಟ್ಟಿದ್ದಾರೆ ದಯವಿಟ್ಟು ನಮ್ಮಂಥವರು ನಿಮ್ಮಂಥವರು ಎಲ್ಲ ಬಂದು ಆ ಒಂದೊಂದು ಗೂಡನ್ನು ನೀವು ಕೈ ಜೋಡಿಸಿ ಕೈ ಹಿಡಿದ್ರೆ ನಾಳೆ ಇವರು ದೇಶಕ್ಕೆ ಒಳ್ಳೆಯ ಹೆಸರು ತರ್ತಾರೆ